ಹಾಯ್, ಹಲೋ, ನಮಸ್ಕಾರ. Welcome to Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ನನ್ನ ತಂಗಿ ಚಪ್ರ ದಿನದ ವೀಡಿಯೋ. ಇದು ಹೂವು ವೀಡಿಯೋ ಮಾಡ್ತಿರೋದು ಬಂದು ಚಪ್ರ ಎಲ್ಲ ಹಾಕಾಗಿತ್ತು, ನಾನು ಇರಲಿಲ್ಲ. ಹಂಗಾಗಿ ಚಪ್ರ ಹಾಕಿರೋದಕ್ಕೆ ಹೂವು ಹಾಕ್ತಾರೆ ಗೊತ್ತಾ, ರೆಡ್ ಕಲರ್ ಹಳ್ಳಿ ಕಡೆ. ಅದನ್ನು ಕೊಂಬೆ ಸಮೇತನೇ ಕಟ್ ಮಾಡ್ಕೊಬಂದು ಮಡಗಿದ್ರು. ಇವೆಲ್ಲನೂ ಇಲ್ಲಿ ಹಾಕಿದ್ದಾರೆ ನೋಡಿ, ಹೂವು ಈ ಥರ ಹಾಕಿದ್ರು. ಅದನ್ನು ನಾನು ಕೊಂಬೆನ ವೀಡಿಯೋ ಮಾಡಿ ಈ ಥರ ಚಪ್ರ ಹಾಕಿದ್ರು. ಈ ಥರ ಎಲ್ಲ ಚಪ್ರ ಹಾಕಿ ಚಪ್ರದ ಪೂಜೆ ಎಲ್ಲ ಮಾಡಿ, ಚಪ್ರ ಪೂಜೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇರಲಿಲ್ಲ. ಹಂಗಾಗಿ ಎಲ್ಲ ಪೂಜೆ ಎಲ್ಲ ಮಾಡಿ ಒಳಗಡೆ ಭತ್ತ ಕುಟ್ಟೋ ಶಾಸ್ತ್ರ ಅಂತ ಇದೆ. ಅದನ್ನು ಮೂರು ಜನ ಮುತ್ತೈದೆಯರು ಪೂಜೆ ಮಾಡಿ ಅದನ್ನು ಭತ್ತನ ಕುಟ್ಟಬೇಕಾಗಿತ್ತು. ಅದು ಮೂರು ಒನಕೆ ಒನಕೆಲಿ ಅದು ಒನಕೆಗೆ ಪೂಜೆ ಮಾಡಿ ಮತ್ತು ದಾರ ಎಲ್ಲ ಕಟ್ಟಿ ಅದನ್ನು ಶಾಸ್ತ್ರ ಪ್ರಕಾರ ಮೂರು ಜನ ಮುತ್ತೈದೆಯರು ಕುಟ್ಟಿ, ಅದಾದಮೇಲೆ ನಮ್ಮ ಅತ್ತಿಗೆ ಹಿರಿ ಸೊಸೆ ಅಲ್ವ, ಹಂಗಾಗಿ ಅವ್ರಿಗೆಲ್ಲ ಫಸ್ಟ್ ಎಲ್ಲ ಶಾಸ್ತ್ರನೂ ಮಾಡಿಸ್ತಾರೆ. ಅವರು ಕುಟ್ಟೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇವರಿಬ್ಬರೆಲ್ಲ ಕುಟ್ಟಿ ನೀಟಾಗಿ ಸಿಂಪಲಾಗಿ ಕುಟ್ತಾರೆ, ಭತ್ತ ಅಕ್ಕಿ ಬರೋ ಥರ ಅಷ್ಟೇ. ಅದಾದಮೇಲೆ ಸಂಜೆ ಎಲ್ಲ ರೆಡಿಯಾಗಿ ಚೌಟ್ರಿಗೆ ಹೋಗೋಕ್ಕೆಲ್ಲ ರೆಡಿಯಾಗಿದ್ದರು. ಹುಡುಗಿ ಮನೆಯಿಂದ ಹೋಗಬೇಕಾದ್ರೆ ಹಣ್ಣು ಮತ್ತು ಅನ್ನನ ಎರಡು ಮಿಕ್ಸ್ ಮಾಡಿ ಕಲಸಿ ಊಟ ಮಾಡಿ ಕಳಿಸ್ತಾರೆ. ಎಮೋಷನಲ್ಲು ಆಗಿದ್ರು ಎಲ್ಲ, ತುಂಬ ಜನ ಅಳ್ತಿದ್ರು. ಅದಾದಮೇಲೆ ನನ್ನ ತಂಗಿ, ನಮ್ಮ ಅಕ್ಕವರೆಲ್ಲ ರೆಡಿಯಾಗಿ ನಿಂತಿದ್ರು ಚೌಟ್ರಿಗೆ ಹೋಗೋಕ್ಕೆ, ಹುಡುಗಿ ಬರಲಿ ಅಂತ ಹೊರಗಡೆ. ಎಲ್ಲ ಊಟ ಮಾಡಿಸಿ, ಅವ್ರ ಅಣ್ಣ, ತಮ್ಮ, ಅಮ್ಮ, ಅಕ್ಕ ಮತ್ತು ಅವರಪ್ಪ ಎಲ್ಲ ಊಟ ಮಾಡಿಸಿ ಎಲ್ಲ ಅಳ್ತಿದ್ರು. ಅದಾದಮೇಲೆ ಅಕ್ಕಿ ತಗೊಂಡು ಮೂರು ಸರಿ ಹಿಂದೆ ನಮ್ಮ ಅಪ್ಪನ ಮನೆ ಹಾಲು ಕಂಗುಕ್ಳಿ ಚೆನ್ನಾಗಿರಲಿ ಅಂತ ಹೇಳಿ ಅಕ್ಕಿನ ನೋಡ್ದೇ ಎಸಿಬೇಕಾಗಿ ಹಿಂಗೆ ಎಸೆಯೋದು. ಅದನ್ನು ಅಣ್ಣ ಆಗಲಿ ತಮ್ಮ ಆಗಲಿ ತಟ್ಟೆ ಹಿಡ್ಕೊಂಡು ಕೂತು ಅವ್ರ ಮೇಲೆ ಎಸೆಯೋದು. ಈ ಥರ ಎಲ್ಲ ಸಂಪ್ರದಾಯ ಮಾಡ್ತಾರೆ. ನಿಮ್ಮ ಕಡೆಯೂ ಈ ಥರ ಇದೆಯಾ ಹೇಳಿ ಕಮೆಂಟ್ ಮಾಡಿ, ಹೇಗಿತ್ತು ಅಂತಲೂ ಹೇಳಿ ಕಮೆಂಟ್ ಮಾಡಿ. ಅದೆಲ್ಲ ಆದಮೇಲೆ ಫೋಟೋಗಳೆಲ್ಲ ಸಣ್ಣ ಮಾಡಿಕೊಂಡು ಮತ್ತು ಅಪ್ಪ ಅಮ್ಮನ ಕಾಲೆಲ್ಲ ಸಣ್ಣ ಮಾಡಿಕೊಂಡು ಹೊರಟ್ವಿ ಚೌಟ್ರಿಗೆ. ಇಲ್ಲಿ ಚೌಟ್ರಿಗೆ ಬಂದ್ವಿ. ನಮ್ಮೂರಿಂದ ಚೌಟ್ರಿಗೆ ಗದ್ದಿಗೆ ಅಂತ ಅದು 5 ಕಿಲೋಮೀಟರ್ ಅಷ್ಟೇ ಇರೋದು. ಇಲ್ಲಿ ಫೋಟೋಗ್ರಾಫರ್ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ಒಳಗಡೆನೆ ಕೂತು ಅವಾಗ ಫೋಟೋ ಎಲ್ಲ ಹೊಡೆಸಿ ಅದಾದಮೇಲೆ ಹುಡುಗ ಬಂದರು. ಹುಡುಗನ ಕಡೆಯವರು ಅವ್ರನ್ನ ಸ್ವಾಗತ ಮಾಡೋಕ್ಕೆ, ಅಂದರೆ ಕರ್ಕೊಂಬರೋಕ್ಕೆ ಹುಡುಗನ್ನ ನಮ್ಮ ಮನೆಯವರೆಲ್ಲ ಹೋಗಿ ಕರ್ಕೊಬರೋಕ್ಕೆ ಅಂತ ಹೇಳಿ ಹೋಗಿದ್ವಿ ದೇವಸ್ಥಾನದ ಹತ್ರ. ಅಲ್ಲಿ ಕೆಂಗಣೇಶ್ವರ ದೇವಸ್ಥಾನ ಇದೆ, ದೊಡ್ಡದು, ಫೇಮಸ್ಸು. ಅವ್ರನ್ನೂ ಆ ಕಡೆ ಏನೇನೋ ಶಾಸ್ತ್ರ, ನಮ್ಮ ಕಡೆಯೇ ಶಾಸ್ತ್ರ ಮಾಡೋದು. ಅವರು ಐದು ಜನ ದೊಡ್ಡವರು ಯಜಮಾನ್ರು ನಿಲ್ಲಿಸಿ ಅವರು ಮುಖ ತೊಳೆದು ಊಬತ್ತಿ ಗಟ್ಟಿ ಅರಿಶಿನ ಕುಂಕುಮ ಎಲ್ಲ ಅವ್ರಿಗೆ ಇಕ್ಕಿ ಮತ್ತು ಸೋಗ್ಲೂದಿ ಅವ್ರಿಗೆ ಬಾಳೆಹಣ್ಣು ತಿನ್ನಿಸ್ತಾರೆ. ಈ ಥರ ಅವ್ರ ಕಡೆ ಐದು ಜನ, ಹುಡುಗಿ ಕಡೆ ಐದು ಜನ ಮಾಡ್ತಾರೆ, ಮತ್ತು ಹುಡುಗನ ಕಡೆ ಐದು ಜನ ನಿಂತ್ಕೊಂಡು ಇಬ್ಬರು ಒಬ್ರಿಗೊಬ್ರು ಶಾಸ್ತ್ರ ಮಾಡ್ತಾರೆ. ಅಷ್ಟು ಹುಡುಗನ ಕಡೆಯವ್ರ ಯಜಮಾನ್ರವ್ರನ್ನ ಐದು ಜನ ನಿಲ್ಲಿಸಿ, ನಮ್ಮ ಹುಡುಗಿ ಕಡೆ ಇರೋದು ಯಜಮಾನ್ರುಗಳು ಅವರು ನಿಲ್ಲಿಸಿ ಅವ್ರಿಗೆ ಅರಿಶಿನ ಕುಂಕುಮ ಇಕ್ಕಿ ಸೋಗ್ಲೂದಿ ಮತ್ತು ಆರತಿ ಎಲ್ಲ ಮಾಡ್ತಾರೆ. ಅವ್ರ ಆರತಿ ಎಲ್ಲ ಮಾಡಿ ಮತ್ತು ಬಾಳೆಹಣ್ಣೆಲ್ಲ ತಿನ್ನಿಸಾದ್ಮೇಲೆ ಅವು ನಮ್ಮ ಹೆಣ್ಣಿನ ಕಡೆಯವ್ರು ಎಲ್ಲ ಮುಗಿದ್ಮೇಲೆ ಅವ್ರಿಗೆ ಮಾಡಿ ಮತ್ತು ಹೆಣ್ಣಿನ ಕಡೆಯವರು ನಿಂತ್ಕೊಂಡು ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವ್ರಿಗೆ ಮಾಡ್ತಾರೆ. ಗಂಡಿನ ಕಡೆಯವರು ಅವ್ರು ಯಾವ ರೀತಿ ಮಾಡಿದ್ರು ಅದೇ ರೀತಿ ಇವ್ರಿಗೂ ಕೂಡ ಅದೇ ರೀತಿ ಮಾಡ್ತಾರೆ. ದೊಡ್ಡ ಯಜಮಾನ್ರು, ಚಿಕ್ಕ ಯಜಮಾನ್ರು ಮತ್ತು ಊರಲ್ಲಿರೋ ಗ್ರಾಮಸ್ಥರು ಐದು ಜನ ನಿಂತ್ಕೊಂಡು ಈ ಥರ ಎಲ್ಲ ಶಾಸ್ತ್ರ ಮಾಡ್ತಾರೆ. ನಿಮ್ಮ ಕಡೆನೂ ಹೀಗೆ ಶಾಸ್ತ್ರ ಮಾಡ್ತಾರಾ ಏನು, ಮತ್ತು ಯಾವ ಥರ ಮಾಡ್ತಾರೆ ಹೇಳಿ ಕಮೆಂಟ್ ಮಾಡಿ. ಹೇಗಿತ್ತು ಅಂತಲೂ ವಿಡಿಯೋ ಹೇಳಿ ಕಮೆಂಟ್ ಮಾಡಿ. ಇವಾಗ ಲೇಡೀಸ್ ಅವ್ರ ಶಾಸ್ತ್ರ ಅಂದರೆ ಹುಡ್ಗನ ಕಡೆಯವರು ಮುತ್ತೈದೆಯವರು ಎಷ್ಟು ಜನ ಬಂದಿದ್ದಾರೆ ಅಷ್ಟು ಜನ ನಮ್ಮ ಹುಡುಗಿ ಕಡೆಯವರು ಕಳಸ ಹಿಡ್ದಿರೋರು ಅರ್ಶಿನ ಕುಂಕುಮ ಇಕ್ಕಿ ಮತ್ತು ಸೋಗ್ಲೆಲ್ಲ ಹಾಕಿ ಹುಡ್ಗಂಗೂ ಹೂನಾರ ಹಾಕಿ ಸೋಗ್ಲು ಊದಿ ಅರ್ಶಿನ ಕುಂಕುಮ ಇಟ್ಟು welcome ಮಾಡ್ಕೋತಾರೆ. ಇದೇ ರೀತಿ ನಾವು ಹೆಂಗೆ ಮಾಡಿದ್ವಿ ಅದೇ ಶಾಸ್ತ್ರನ ಹುಡ್ಗನ ಕಡೆ ಮುತ್ತೈದೆಯವರು ಕಳಸ ಹಿಡ್ದಿರೋರು ಅವರು ಬಂದು ನಾವು ಎಷ್ಟು ಜನ ನಿಂತಿದ್ದೀವಿ ಅಷ್ಟು ಜನಕ್ಕೂ ಅರ್ಶಿನ ಕುಂಕುಮ ಇಟ್ಟು, ನಾನು ಡ್ರೆಸ್ ಹಾಕಿರೋದ್ರಿಂದ ಮದುವೆ ಆಗಿದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದರು. ನಾನು ಆಗಿದ್ದೇನೆ ಇಟ್ಟು ಈ ಕುಂಕುಮನ ಅಂತ ಕೇಳಿದೆ. ನನ್ನ ತಂಗಿನೂ ಬೇಡ ಅಂತಿದ್ಲು, ಇಲ್ಲ ಇಡಲೇಬೇಕು ಇಡ್ಸ್ಕೊ ಅಂತ ಹೇಳಿ ನಮ್ಮ ಫ್ಯಾಮಿಲಿಯವರು ಹೇಳ್ತಾಯಿದ್ರು. ಫುಲ್ ನಗಾಡ್ತಿದ್ರು. ಅಷ್ಟಪ್ಪ ಎಲ್ಲರಿಗೂ ದಪ್ಪ ದಪ್ಪನೇ ನಾಮ ಇಕ್ಬಿಟ್ಟಿದ್ರು. ಹಂಗಾಗಿ ಪರವಾಗಿಲ್ಲ ಅಂತ ಹೇಳಿ ಎಲ್ಲರಿಗೂ ಸೋಗ್ಲು ಇಟ್ಟಿದ್ರು, ಅವ್ರಿಗೂ ಸೋಗ್ಲು ಹಾಕಿದ್ರು. ಹಾಗೆ ಆರತಿನೂ ಮಾಡಿದ್ರು ಕಳಸದಲ್ಲಿ. ಹಾಗೆ ಆರತಿ ಎಲ್ಲ ಆದಮೇಲೆ ನಾವು ಯಾವ ಥರ ಮಾಡಿದ್ರೆ ಅವರು ಅದೇ ಥರ ಮಾಡಿ welcome ಮಾಡಿದ್ರು. ನಾವು ಅದೇ ಥರ ಛತ್ರಿ ಹಿಡ್ದಿದ್ದೀವಲ್ಲ ನೋಡಿ, ನಮ್ಮ ಹುಡುಗಿ ಕಡೆಯೂ ಛತ್ರಿ ಹಿಡ್ದಿದ್ದೀವಿ, ಹುಡುಗನ ಕಡೆಯೂ ಛತ್ರಿ ಇದೆ. ಅದನ್ನು ಯಾರು ಫಸ್ಟ್ ಮೇಲೆ ಎತ್ತುತ್ತಾರೆ ಅನ್ನೋ ಕಾಂಪಿಟೇಷನ್ ಇರುತ್ತೆ ನಮ್ಮ ಮದುವೆ.
ಈ ಕಡೆ ನೋಡು.
ಕಾಂಪಿಟೇಷನ್ ಇತ್ತು. ಬಟ್ ದೊಡ್ಡವರೆಲ್ಲ ಬೇಡ, ಏನು ಬೇಡ ಮೇಲೆ ಎತ್ತೋದು, ಒಳಗಡೆ ತುಂಬಾ ಶಾಸ್ತ್ರ ಇದ್ದಾವೆ. ಇವಾಗ ಈ ಮೊದಲೇ ಲೇಟ್ ಆಗಿದೆ, ಹುಡುಗನ ಕಡೆಯವ್ರು ಬಂದಿರೋದು ಫಸ್ಟೇ ಲೇಟ್ ಆಗಿದೆ, ಏನು ಬೇಡ, ಜಸ್ಟ್ ಟಚ್ ಮಾಡಿಸಿ ಸಾಕು ಅಂತ ಹೇಳಿ ಮಾತಾಡ್ತಿದ್ರು. ಹಾಗಾಗಿ ಹುಡುಗನ ಕಡೆಯವ್ರು ಇಲ್ಲ ಆದರೂ ನಮ್ಮದು ಮೇಲೆ ಇರಲಿ ಅಂತ ಹೇಳಿ ಎಲ್ಲ ಟ್ರೈ ಮಾಡ್ತಿದ್ರು. ಹೋಗಲಿ ಬಿಡಿ ಅಂತ ಹೇಳಿ ಅದು ಟಚ್ ಆದಮೇಲೆ ಸೋಗ್ಲು ಹಾಕಿದ್ರು. ಎರಡು ಛತ್ರಿ ಟಚ್ ಆದಮೇಲೆ ಸೋಗ್ಲು ಎರ್ಚ್ತಾರೆ, ಹಂಗೆ ಎಲ್ಲ ಎರಚಿ ಮಾಡಿದ್ರು. ಅದಾದಮೇಲೆ ಹುಡುಗನ ನಮ್ಮ ಕಡೆ ಹುಡುಗಿ ಕಡೆ ಕರ್ಕೊಂಡು ಚೌಟ್ರಿ ಕಡೆ ಹೋಗ್ತಾ ಇದ್ವಿ. ಹಾಗೆಯೇ ನಮ್ಮ ಮಾವನೂ ಹೋಗ್ತಾ ಇರುವಾಗ ಚೌಟ್ರಿ ಕಡೆ ಹಂಗೆ ಒಂದು ಸ್ವಲ್ಪ ವೀಡಿಯೋನು ಮಾಡಿಕೊಡ್ತು. ಎಲ್ಲ ವೀಡಿಯೋ ಮಾಡ್ತಾ ಇರೋದಕ್ಕೇ ವೀಡಿಯೋಗ್ರಾಫರೇ ಕರೆಸ್ಬೇಕಾಗಿತ್ತು, ಇಲ್ಲೇ ಇದ್ರೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ರೇಗಿಸ್ತಾ ಇದ್ದರು. ಅದಾದಮೇಲೆ ನೆಗಾಡ್ಕೊಂಡು ಕಾಮಿಡಿ ಮಾಡ್ಕೊಂಡೆಲ್ಲ ಚೌಟ್ರಿ ಹತ್ರ ಹೋದ್ವಿ. ಅದಾದಮೇಲೆ ಹುಡುಗಂಗೆ ಮಾಮೂಲಿ ನಾವು ಆರತಿ ಮಾಡಿ ಒಳಗಡೆ ಕರ್ಕೊಬೇಕಲ್ವ, ಹಂಗಾಗಿ ಕೆಂಪುದು ಮತ್ತು ಕಪ್ಪು ಆರತಿ ಮಾಡಿ ಹುಡುಗಂಗೆ ಕಾಲು ತೊಳೆದು ಬೆಲ್ಲದ ಆರತಿ ಮಾಡಬೇಕು. ಹಂಗಾಗಿ ನನ್ನ ತಂಗಿ ಬೆಲ್ಲದ ಆರತಿ ಮಾಡ್ತಿದ್ಲು. ಮತ್ತು ಮದುವೆ ಹುಡುಗಿ ಅವ್ರ ಚಿಕ್ಕಮ್ಮನ ಮಗಳು ಕಾಲು ತೊಳೆದು ಬೆಲ್ಲದ ಆರತಿ ಮಾಡ್ತಿದ್ರು. ನನ್ನ ತಂಗಿ ಬೆಲ್ಲದ ಆರತಿಲೂ ಹಣೆಗೆ ಇಕ್ಕಕ್ಕೆ ಕಪ್ಪುದು ಅಲ್ಲಿ ಬತ್ತಿಲಿ ಬರುತ್ತಲ್ಲ ಅದನ್ನು ಇಕ್ಕಕ್ಕೆ ಹೋಯ್ತಿದ್ಲು. ಹಂಗಾಗಿ ಏನು ಬೇಡ, ಆರತಿ ಮಾಡಿ ಹೋಗು ಸಾಕು ಅಂತ ಹೇಳಿ ಆರತಿ ಮಾಡಿಸ್ತಿದ್ರು. ಹಂಗಾಗಿ ನನ್ನ ತಂಗಿ ಒಳಗಡೆ ಪಾರ್ಲರ್ ಅವ್ರು ಬಂದಿದ್ದರು, ರೆಡಿ ಆಗ್ತಿದ್ರು. ಫಸ್ಟೇ ಲೇಟಾಗಿತ್ತು. ಹುಡುಗನ ಕಡೆಯವ್ರು ಸ್ಯಾರಿ ತಂದಿದ್ರು, ಬಟ್ ಆ ಸ್ಯಾರಿ ಹಾಕ್ಸ್ಲಿಲ್ಲ, ಲೆಹೆಂಗ ತಗೊಂಡಿದ್ಲು. ಹಂಗಾಗಿ ಎಂಗೇಜ್ಮೆಂಟ್ ಇತ್ತು ನೈಟು. ಹೇರ್ ಸ್ಟೈಲ್ ಮತ್ತು ಮೇಕಪ್ ಎಲ್ಲ ಮಾಡಿಸಿ ಮನೆಯಿಂದ ಹಾಕೊಬಂದಿರೋ ಸ್ಯಾರಿಗೇನೆ ಹೇರ್ ಸ್ಟೈಲ್ ಮತ್ತು ಮೇಕಪ್ ಎಲ್ಲ ಮಾಡಿದರು. ಇಲ್ಲಿ ಒಳಗಡೆ ಶಾಸ್ತ್ರಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಿದ್ರು. ವೀಳ್ಯದೆಲೆ ಶಾಸ್ತ್ರ ಅಂತ ಹೇಳಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿ, ಮದುವೆ ಹುಡುಗಿ ಕೈಲಿ ಕಳಸದ ಪೂಜೆ ಮಾಡಿ ಎಲ್ಲದಕ್ಕೂ ಸೋಗ್ಲು ಇದ್ವಿ. ಮತ್ತು ಮದುವೆ ಹುಡುಗಿಗೆ 5 ಜನ ಮುತ್ತೈದೆಯರು ಕಳಸಕ್ಕೂ ಮತ್ತು ಮದುವೆ ಹುಡುಗಿಗೂ ಅರಿಶಿನ ಕುಂಕುಮ ಇಟ್ಟು ಸೋಗ್ಲು ಬೇಕಾಗಿತ್ತು. ಹಂಗಾಗಿ ರೆಡಿಯಾಗಿ ಈ ಥರ ರೆಡಿ ಮಾಡಿದರು ಪಾರ್ಲರ್ ಅವರು. ಹೇರ್ ಸ್ಟೈಲು ಮತ್ತು ಫೇಸ್ ಅಷ್ಟೇ, ಡ್ರೆಸ್ ಏನೋ ಹಾಕೊಂಡಿರಲಿಲ್ಲ, ಅದೇ ಸರಿಗೇನೆ ಈ ಥರ ರೆಡಿ ಮಾಡಿದರು. ನೋಡಿ ಇಲ್ಲಿ ಸೋಗ್ಲು ಇಸ್ತಿದ್ದಾರೆ. ಈ ಥರ ಫೋಟೋದವರು ಫೋಟೋ ಎಲ್ಲ ತೆಗಿತಾ ಇದ್ದರು ಹೇಳಿ ಮತ್ತು ಎಲ್ಲದಕ್ಕೂ ಸೋಗ್ಲು ಇಸ್ತಾ ಇದ್ದರು. ಇದೇ ನಮ್ಮ ಮುತ್ತೈದೆಯರು ನನ್ನ ತಂಗಿಗೆ ಮತ್ತು ಮದುವೆ ಹುಡುಗಿಗೆ ಮತ್ತು ಕಳಸ, ಅಲ್ಲಿ ಕಳಸ ಏನಿಟ್ಟಿದ್ದಾರೆ ಅದಕ್ಕೇ ಪೂಜೆ ಸೋಗ್ಲು ಇಡಬೇಕಾಗಿತ್ತು. ಇಲ್ಲಿ ಉಯ್ತಿದ್ದಾರೆ ಅವರು. ಐದು ಜನ ಏನು ಮುತ್ತೈದೆಯರು ಪೂಜೆ ಮಾಡಿದರು, ಸೋಗ್ಲು ಇಟ್ಟಿದ್ರು. ಅವರು ಕಳಸ ಎತ್ತುವಾಗ ಅವರೇನೆ ಹಿಡ್ಕೊಂಡು ಎತ್ತಬೇಕು ಅವು ಹುಡುಗಿನ ಮತ್ತು ಕಳಸನ. ಆ ರೀತಿ ಶಾಸ್ತ್ರ ಇದೆ. ಮತ್ತು ಲೇಟಾಗಿರೋದ್ರಿಂದ ನಾವು ಊಟ ಮಾಡಿರಲಿಲ್ಲ. ಇದೆಲ್ಲ ಶಾಸ್ತ್ರ ಮುಗ್ದಾದ್ಮೇಲೆ ನಾವು ಊಟ ಮಾಡೋಕ್ಕಂತ ಹೋಗ್ಬಿಟ್ವಿ. ನಾವೇನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾವು ರಿಟರ್ನ್ ಮನೆಗೆ ಹೋಗೋದಾ ಅಂತ ಹೇಳಿ ಬಂದಿದ್ವಿ. ಅದು ಪಕ್ಕನೇ ಎಲ್ಲ ಮನೆ, ಊರ ಪಕ್ಕನೇ ಇತ್ತು ಚೌಟ್ರಿ. ಹಾಗಾಗಿ ನಾವೇನು ಇಲ್ಲೇ ಉಳ್ಕೊಳ್ಳೋ ಐಡಿಯಾ ಏನು ಮಾಡಿರಲಿಲ್ಲ. ಮನೆಗೆ ಹೋಗಬೇಕಾಗಿತ್ತು. ಬೇಗ ಊಟ ಮಾಡಿಕೊಂಡು ಬರೋದಷ್ಟೊತ್ತಿಗೆ ರೆಡಿಯಾಗಿರ್ತಾರೆ ಅಂತ ಹೇಳಿ ಊಟ ಮಾಡೋಕ್ಕೆ ಹೋಗಿದ್ವಿ. ಈ ಥರ ನೋಡಿ, ಈ ಥರ ಕಳಸನ ಎತ್ಸೋದು. ಇದು ನೈಟು ಮಾಡ್ತಾರೆ ಮತ್ತು ಬೆಳಿಗ್ಗೆ ಧಾರೆ ಟೈಮ್ಗೂ ಈ ಥರ ಎರಡು ಸರಿ ಈ ಥರ ಶಾಸ್ತ್ರ ಮಾಡಿಸ್ತಾರೆ. ಈ ಥರ ನೋಡಿ, ಅವರ ಐದು ಜನ ತಿರುಗು ಹಿಂತಿರುಗು ಹೋಗಂಗಿಲ್ಲ. ಅದು ಹೆಂಗೆ ಇಟ್ಕೊಂಡಿದ್ದೀವಿ ಹಂಗೇನೆ ಹೋಗಬೇಕು. ಒಂದು ಸ್ವಲ್ಪ ದೂರ ರೂಮ್ ಹತ್ರ ಹೋಗಾಗ ಅದಾದಮೇಲೆ ಬುಟ್ಟಿ ಮಡಗೋದ. ಇದು ರಿಸೆಪ್ಷನ್ ಫೋಟೋ ಈ ರೀತಿ ಇತ್ತು. ನಾವು ಬೇಗನೆ ಊಟ ಮಾಡಿಕೊಂಡು ಮನೆಗೆ ಹೊರಟೋಗ್ಬಿಟ್ಟು 1 ಓ ಕ್ಲಾಕ್ ಆಗಿತ್ತು. ಹಾಗೆ ಬೆಳಗ್ಗೆನೇ ಸಿಂಪಲಾಗಿ ರೆಡಿಯಾಗಿ ಮನೆಯಿಂದನೇ ಬಂದ್ವಿ ಬೇಗನೆ. ದೇವ್ರ ಥರ ಬೇಕಾಗಿತ್ತಲ್ಲ, ಹಂಗಾಗಿ ಚೌಟ್ರಿಲಿ ರೆಡಿ ಆಗೋದ ನೀಟಾಗಿ ಅಂತ ಹೇಳಿ ಬೆಳಗ್ಗೆನೇ ಬೇಗನೆ ರೆಡಿಯಾಗಿ ಬಂದ್ವಿ. ಅಷ್ಟೊತ್ತಿಗೆ ಬಳೆ ಶಾಸ್ತ್ರ ಮಾಡಿಸ್ತಾ ಇದ್ದರು. ನಾವು ಆ ಟೈಮ್ಗೆ ಹೋದ್ವಿ. ಸೋಗ್ಲೆಲ್ಲ ಊಯ್ತಾ ಇದ್ದರು ಬಳೆ ತೊಡೋರ್ಗೆ. ಅದಾದಮೇಲೆ ಹುಡುಗಿಗೆಲ್ಲ ಬಳೆ ತೊಟ್ಟಾದಮೇಲೆ ನಾನು ಬಳೆ ಮನೆಯಿಂದನೇ ತೊಟ್ಕೊಂಡು ಹೋಗಿದ್ದೆ. ಅದಾದಮೇಲೆ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಅವರೆಲ್ಲ ನೀನು ತೊಡಸ್ಕೋ ಅಂತ ಹೇಳಿ ಎರಡೆರಡು ಬಳೆನ, ಕಪ್ಪು ಬಳೆನ ತೊಡಿಸ್ಕೊಂಡೆ.
ಬಳೆ ಹಚ್ಚಕ್ಕೆ ಐತಲ್ಲ.
ಕೊಡುವಾಗ ನನ್ನ ತಂಗಿ ವೀಡಿಯೋ ಮಾಡಿದ್ಲು. ಈ ಥರ ಎಲ್ಲ ಮಾಡು ಅಂತ ಹೇಳಿ ಹೇಳ್ಕೊಡ್ತಾಯಿದ್ಲು. ಅದಕ್ಕೆ ನನಗಲ್ಲ ಕಣೇ ಫೋಟೋ ತೆಗೆಸ್ಕೊಳ್ಳೋದು, ನಿನಗೆ, ನಿನ್ನ ವೀಡಿಯೋ ಮಾಡಿಸ್ಕೊ ಬಳೆ ತೊಡಿಸ್ಕೊಂಡು ಅಂತ ಹೇಳಿ ನಾನು ರೇಗಿಸ್ತಾ ಇದ್ದೆ. ಅದಾದಮೇಲೆ ಬಳೆ ಎಲ್ಲ ತೊಡಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಕಾಲುಂಗುರ ಶಾಸ್ತ್ರ ಅಂತ ಮಾಡ್ತಿದ್ರು. ಅದು ಸೋದ್ರ ಮಾವ ಮಾಡಬೇಕಾಗಿತ್ತು. ಬೆಳಿಗ್ಗೆನೇ ಬೇಗ ಮುಹೂರ್ತ ಬಿದ್ದಿರೋದ್ರಿಂದ ಅವರು ಸೋದ್ರ ಮಾವನ ಕೈಲೇ ಮಾಡಿಸ್ತಿದ್ವಿ. ಇಲ್ಲ ಊರಲ್ಲಿ ದೊಡ್ಡವ್ರು ಯಾರು ಸೋದ್ರ ಮಾವ ಆಗಿರೋರ ಕೈಲಿ ಮಾಡಿಸ್ತಿದ್ವಿ ಗೊತ್ತಿರೋರಿಗೆ. ಬಟ್ ಇವ್ರಿಗೆ ಗೊತ್ತಿರಲಿಲ್ಲ ಅವ್ರ ಮಾವಂಗೆ. ನಮ್ಮ ಚಿಕ್ಕಪ್ಪ ಹೇಳಿ ಕಾಲುಂಗುರ ಶಾಸ್ತ್ರನ ಮಾಡಿಸ್ತಾ ಇದ್ದರು. ನಾನು ಸ್ವಲ್ಪ ಬ್ಲೇಡಲ್ಲಿ ಉಗುರನ್ನ ಕಟ್ ಮಾಡಿ ಮತ್ತು ಕೈದು ಕಾಲ್ದು ಕಟ್ ಮಾಡಿ ಗರಿಕೆಲಿ ಹಾಲನ್ನು ಸವರಿ ಮತ್ತು ಸೀಗೆಕಾಯಿ ಮತ್ತು ಅರಿಶಿಣನ ಎರಡೂ ಗರಿಕೆಲಿ ಮುಖಕ್ಕೆ ಕಾಲು ಕೈಗೆ ಎರಡೂ ಸವರಬೇಕಾಗಿತ್ತು. ಆ ರೀತಿ ಕಾಲುಂಗುರ ಶಾಸ್ತ್ರ ಮಾಡ್ತಿದ್ರು. ಅವ್ರು ಹೇಳ್ಕೊಟ್ಟಂಗೆ ಮಾಡ್ತಿದ್ರು. ಅದಾದಮೇಲೆ ಅರಿಶಿಣ ಶಾಸ್ತ್ರ ಅಂತ ಹೇಳಿ ಮಾಡ್ತಿದ್ರು ಸಿಂಪಲ್ಲಾಗಿ. ಅದಾದಮೇಲೆ ಅರಿಶಿಣ ಶಾಸ್ತ್ರ ಮೂರು ಜನ ಮುತ್ತೈದೆಯರು ಸೋಗ್ಲೂದಿ ಅರಿಶಿಣನ ಸಿಂಪಲ್ಲಾಗಿ ಅವ್ರಿಗೆ ಸವರಬೇಕಾಗಿತ್ತು. ಆ ರೀತಿ ನಮ್ಮಕ್ಕ ಮಾಡಿದ್ರು. ನಮ್ಮಕ್ಕ ಆದಮೇಲೆ ನಾನು ಮಾಡಿದೆ. ಇದೆಲ್ಲ ಶಾಸ್ತ್ರ ಆದಮೇಲೆ ಸ್ನಾನ ಮಾಡಿ ಧಾರೆಗೆ ರೆಡಿ ಆಗಬೇಕು. ಅದಾದಮೇಲೆ ಧಾರೆ ಧಾರೆಗೆ ರೆಡಿಯಾಗಿ ಆ ಧಾರೆ ಹಾಲು ಉಯ್ಯೋದು ಮತ್ತು ತಾಳಿ ಕಟ್ಟೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ. ನಾನು ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ನಾನು ಶಾಸ್ತ್ರ ಮಾಡಿದೆ, ಯಾರೂ ಜಾಸ್ತಿ ಬಂದಿರಲಿಲ್ಲ ಬೆಳಿಗ್ಗೆನೆ. ಆದ್ದರಿಂದ ಅದಕ್ಕಾಗಿ ನಾನು ಮಾಡು, ನೀನೇ ಮಾಡು, ಸಿಂಪಲಾಗಲ್ವ ಅಂತ ಹೇಳಿ ನಾನು ಮಾಡಿದೆ. ತಾಳಿ ಕಟ್ಟೋ ವಿಡಿಯೋ ಮತ್ತು ಅವ್ರ ಮನೆ ಕಳಿಸ್ಕೊಡೋ ವಿಡಿಯೋ ಎಲ್ಲ ನೆಕ್ಸ್ಟ್ ವೀಡಿಯೋ ಸಿಗುತ್ತೆ.